ವಾಣಿ ಮೇಡಮ್ ಅವರೇ, ನಟರಾಜ್ ಸರ್ ಅವರೇ ಹಾಗೂ ಅವರ ಶ್ರೀಮತಿ ಸುಜಾತಮ್ಮ ಅವರೇ, ವೇದಿಕೆಯ ಮುಂಭಾಗದಲ್ಲಿ ಇರುವಂತಹ ಎಲ್ಲ ಗಣ್ಯರೇ, ಚನ್ನಕೃಷ್ಣಪ್ಪ ಸರು ನನಗೆ ನಾನು ಸ್ಕೂಲಲ್ಲಿ ಓದುವಾಗ ನನಗೆ ಶಿಕ್ಷಕರಾಗಿದ್ರು. ಅವ್ರು ಹೇಗೆ ಕಾಣಿಸ್ತಾ ಇದ್ರು ಅಂತಂದ್ರೆ ಆಗ ಬಹಳ ಶಿಸ್ತು, ಬಹಳ ಕೋಪಿಷ್ಟ.
ತತ್ವಾದರ್ಶಗಳನ್ನು ಜೀವನ ಪೂರ್ತಿ ಅಳವಡಿಸಿಕೊಂಡು ಅವುಗಳ ಪಾಲನೆಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟುಕೊಂಡು ಇಡೀ ಸಮಾಜವನ್ನು, ಶೋಷಿತರ ಸಮಾಜವನ್ನು ಸಮ ಸಮಾಜದಲ್ಲಿ ಸಮಾನವಾಗಿ ಕಾಣಬೇಕು ಎನ್ನುವಂಥ ದೃಷ್ಟಿಯಿಂದ ಹಲವಾರು ದಲಪರ ದಲಿತ ಪರ ಚಿಂತನೆ ಇಟ್ಟುಕೊಂಡು ಅವುಗಳ ಬಗ್ಗೆ ಹೋರಾಟವನ್ನು ಮಾಡೋದರ ಮೂಲಕ ಅಧಿಕಾರಿ ಮತ್ತು ನೌಕರರಿಗೂ ಕೂಡ ಸಾಕಷ್ಟು ಕೆಲಸಗಳನ್ನು ಅವರು ಮಾಡಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಇಲಾಖೆ ಅಪ್ಗ್ರೇಡೇಷನ್ ಆಗುವಂತಹ ಸಂದರ್ಭದಲ್ಲಿ ಸಾಕಷ್ಟು ಶ್ರಮ ವಹಿಸಿ ಅವರು ನಮ್ಮ ಇಲಾಖೆಯ ಅಪ್ಗ್ರೇಡೇಷನನ್ನು ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ಅವರು ನಮ್ಮ ಸಮಾಜ ಕಲ್ಯಾಣಕ್ಕೆ ಸಂಬಂಧಪಟ್ಟಂಥ ಸ್ಫೂರ್ತಿ ಸೌಧ ನಿರ್ಮಾಣ ಮಾಡಲಿಕ್ಕೆ ಕೂಡ ಒಂದು ಜಾಗೆಯನ್ನು ಪಡೆಯಲಿಕ್ಕೆ ಕೂಡ ಸಾಕಷ್ಟು ಸರ್ಕಾರದ ಪರವಾಗಿ ನಮ್ಮ ಇಲಾಖೆಯ ಧ್ವನಿಯಾಗಿ ನಿಂತು ಆ ಕೆಲಸವನ್ನು ಭೂಮಿಯನ್ನು ಒದಗಿಸಿಕೊಡುವಂಥ ಕೆಲಸದಲ್ಲಿ ಅವರು ನಿರತರಾಗಿ ಯಶಸ್ವಿಯನ್ನು ಆಗಿದ್ದಾರೆ. ಅದರ ಜೊತೆಗೆ ನಾವು ವಿಶೇಷವಾಗಿ ಅವರೆಲ್ಲ ಹೋರಾಟಗಳನ್ನು ಕಂಡುಕೊಂಡಂತಹ ನಮ್ಮ ಸಮಸ್ತ ಕರ್ನಾಟಕ ರಾಜ್ಯ ಹಾಸ್ಟೆಲ್ ವಾರ್ಡನರ ಸಂಘವು ಅವರ ಸೇವೆಯನ್ನು ಪಡೆಯುವಗೋಸ್ಕರವಾಗಿ ನಾವು ನಮ್ಮ ಸಂಘದ ಗೌರವಾಧ್ಯಕ್ಷರನ್ನಾಗಿ ಅವರನ್ನು ನೇಮಕಾತಿಯನ್ನು ಮಾಡಿಕೊಂಡು ಅವರ ಹಿನ್ನೆಲೆಯಲ್ಲಿ, ಅವರ ಚಿಂತನೆಗಳ ಮೂಲಕ ಅವರ ಹೋರಾಟದ ಹೋರಾಟದ ಹಿನ್ನೆಲೆಯಾಗಿ ನಾವು ಕೂಡ ಕೆಲಸ ಮಾಡಿದ್ದೇವೆ. ಅವರಿಗೆ ನಮ್ಮ ವಾರ್ಡನ್ಗಳ ಪರವಾಗಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಮ್ಮ ಇಲಾಖೆಯಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ವೃಂದ ಮತ್ತು ನೇಮಕಾತಿಗಳು ನಿಯಮಗಳು ಬದಲಾವಣೆ ಆಗದೇ ಇದ್ದ ಪಕ್ಷದಲ್ಲಿ ಮತ್ತು ಅದರಲ್ಲಿ ವಿಶೇಷವಾಗಿ ನಮ್ಮ ವಾರ್ಡನ್ ಸಮುದಾಯಕ್ಕೆ, ವಾರ್ಡನ್ ನೌಕರರಿಗೆ ಸಾಕಷ್ಟು ಅನ್ಯಾಯಗಳಾದಂಥ ಸಂದರ್ಭಗಳ ಆ ವಿಷಯವನ್ನು ಅವರ ಗಮನಕ್ಕೆ ತಂದಾಗ ಅವರು ವಾರ್ಡನ್ಗಳ ಧ್ವನಿಯಾಗಿ ನಿಂತು ಸರ್ಕಾರದ ಪರ ನಮ್ಮ ಇಲಾಖೆಯ ಮಾನ್ಯ ಆಯುಕ್ತರು, ಸರ್ಕಾರದ ಕಾರ್ಯದರ್ಶಿಗಳು ಹಾಗೂ ನಮ್ಮ ಸಮಾಜ ಇಲಾಖೆಯ ಮಂತ್ರಿಗಳ ಹತ್ರ ನೇರವಾಗಿ ಮಾತನಾಡಿ ಸಭೆಗಳನ್ನು ಆಯೋಜಿಸಿ ನಮಗೆ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಮತ್ತು ವೃಂದ ಮತ್ತು ನೇಮಕಾತಿಗಳ ಅನುಮೋದನೆ ಪಡೆಯುವಲ್ಲಿ ಸಾಕಷ್ಟು ನಮಗೆ ಕೆಲಸವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಅವರ ಅವರ ಸ್ಮರಣೀಯವಾಗಿ ನಾವು ಸದಾ ಅವರ ಸ್ಮರಣೆಯನ್ನು ಮಾಡ್ತೇವೆ. ಅದರ ಜೊತೆಗೆ ನಮ್ಮ ಇಲಾಖೆಯಲ್ಲಿ ಜೂನಿಯರ್ ವಾರ್ಡನ್ ಹುದ್ದೆಗಳ ಐದುನೂರ ಹದಿನಾರು ಜೂನಿಯರ್ ವಾರ್ಡನ್ ಹುದ್ದೆಗಳು ಮಂಜೂರಾತಿ ಸಂದರ್ಭದಲ್ಲಿಯೂ ಕೂಡ ವಿಶೇಷವಾಗಿ ಅಡಿಗೆಯವರನ್ನು ನಮ್ಮ ಇಲಾಖೆಯಲ್ಲಿ ಅಡಿಗೆಯವರ ಕೆಲಸಕ್ಕೆ ಸೇರ್ತಕ್ಕಂಥ ಅವರಿಗೆ ಜೂನಿಯರ್ ವಾರ್ಡನ್ಗಳನ್ನು ಹುದ್ದೆಯಲ್ಲಿ ಮಂಜೂರು ಮಾಡಿಸಿಕೊಡುವಲ್ಲಿ ಕೂಡ ಅವರು ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಹೀಗೆ ನೌಕರರ ಪರವಾಗಿ, ಅಧಿಕಾರಿಗಳ ಪರವಾಗಿ, ಅಧಿಕಾರಿಗಳಿಗೆ ಏನಾದರೂ ಅನ್ಯಾಯವಾದಾಗ, ಅಮಾನತಾದಾಗ, ಪ್ರಮೋಷನ್ ಬೇಕಂದಾಗ ಅಥವಾ ಬೇರೆ ಬೇರೆ ರೀತಿಯ ಪದೋನ್ನತಿಗಳು ಬೇಕಾದಂಥ ಸಂದರ್ಭದಲ್ಲಿ ಅವರು ನೌಕರರ ಧ್ವನಿಯಾಗಿ, ಅಧಿಕಾರಿಗಳ ಧ್ವನಿಯಾಗಿ ಕೆಲಸವನ್ನು ಮಾಡಿದರೆ ಕೇವಲ ದಲಿತ ಪರ ಚಿಂತನೆಗಳು ಅಷ್ಟೇ ಅಲ್ಲದೆ ಎಲ್ಲ ರೀತಿಯ ಶೋಷಿತರ ಪರವಾಗಿ ಅವ್ರ ಬರೋ ಜಾತಿ ವಿಜಾತಿ ಅನ್ನೋದೇ ದೇವನುಲ್ಲಾದರೆ ಜಾತ ಸರ್ವಜ್ಞ ಅಂತ ಹೇಳ್ತಾನೆ. ಹಾಗೆ ಯಾವುದೇ ಜಾತಿಯ ಮುಖವನ್ನು ನೋಡದೇ ಅವ್ರ ಹತ್ರ ಯಾರು ಅಸಹಾಯಕರಾಗಿ ಬಂದಿರ್ತಾರೆ, ಯಾರು ದುರ್ಬಲರವ್ರ ಹತ್ರ ಬಂದಿರ್ತಾರೆ, ಸಹಾಯ ಕೇಳಿ ಬಂದಾಗ ಅವರು ರಾತ್ರಿ ಹಗಲು ಅನ್ನೋದೇ ಅವರ ಸೇವೆಯನ್ನು ಮಾಡಿ ಇವತ್ತಿನ ದಿವಸ ವಿಶೇಷವಾಗಿ ಅವರು ಭಗವಾನ್ ಬುದ್ಧನ ಜಯಂತಿಯ ಪೂರ್ವ ದಿನ ಹಾಗೂ ವಿಶೇಷವಾಗಿ ಬಿ ಕೃಷ್ಣಪ್ಪನವರ ಜನ್ಮದಿನ ಹಾಗೂ ಅಣ್ಣ ಬಸವಣ್ಣನವರ ಜಯಂತಿ ಅಂದು ಇವತ್ತು ನಮ್ಮೆಲ್ಲರನ್ನ ಅವರು ಅಗಲಿದ್ದು ಅತ್ಯಂತ ಶೋಚನೀಯ. ಈ ಸಂದರ್ಭದಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸೋದ್ರ ಮೂಲಕ ಅವರು ಈ ಸಮಾಜವನ್ನು ಮೇಲೆತ್ತುವ ಸಲುವಾಗಿ ತಮ್ಮ ಕುಟುಂಬವನ್ನು ಮರೆತು ತಮ್ಮ ಕುಟುಂಬದ ಆರ್ಥಿಕತೆಯ ಏಳಿಗೆಗಾಗಿ ಶ್ರಮಿಸದೇ ಬೇರೆ ಎಲ್ಲ ಈ ಒಂದು ಸಮಾ ಏ ಬಡ ಜನರಿಗೆ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಹೀಗಾಗಿ ಅವರ ಆರ್ಥಿಕ ಪರಿಸ್ಥಿತಿಯನ್ನು ಕಂಡು ಮತ್ತು ಅವರ ಸೇವೆಯನ್ನು ಗಮನಿಸಿ ಇವತ್ತಿನ ದಿವಸ ನಮ್ಮ ರಾಜ್ಯ ವಾರ್ಡನ್ ಸಂಘದ ಎಲ್ಲ ಪದಾಧಿಕಾರಿಗಳು ಇವತ್ತು ಆಗಮಿಸಿದ್ದೇವೆ. ನಾವು ಇದು ಅಳಿಲು ಸೇವೆ ಅಂತ ತಿಳಿದು ಅವರ ಕುಟುಂಬಕ್ಕೆ ಇವತ್ತಿನ ದಿವಸ ಎರಡೂವರೆ ಲಕ್ಷ ಒಂದು ಚೆಕ್ಕನ್ನು ಅವರಿಗೆ ಕೊಟ್ಟಿದ್ದೇವೆ. ಅದು ಇನ್ನೂ ಕೂಡ ಹೆಚ್ಚಿನ ರೀತಿಯ ಸಹಾಯಕ ಮಾ ಸಹಕಾರ ನೀಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಜೊತೆಗೆ ಆ, ಶ್ರೀಯುತ ನಮ್ಮ ಚನ್ ಬಿ ಚನ್ನಕೃಷ್ಣಪ್ಪನವರ ವಿಶೇಷ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಇದ್ದೇವೆ. ಅವ್ರ ಕುಟುಂಬ ಬಹಳಷ್ಟು ದುಃಖಭರಿತರಾಗಿದ್ದಾರೆ. ಅವರ ಅಗಲಿಕೆಯಿಂದ ಅವರ ಅಗಲಿಕೆಯ ದುಃಖ ದೂರವನ್ನು ಮಾಡಲಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರಲ್ಲಿ, ಭಗವಾನ್ ಬುದ್ಧರಲ್ಲಿ, ಬಸವಣ್ಣರಲ್ಲಿ ನಾವು ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡಿ ಮತ್ತೊಮ್ಮೆ ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಇದ್ದೇವೆ.